ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ ಬೆಂಗಳೂರು ಬುಲ್ಸ್ ಕೋಚ್ ಆದ ರಣಧೀರ್ ಸಿಂಗ್ ಶೆರಾವತ್ ಅವರು ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ ಅಂದರೆ 2024 ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ ಬಗ್ಗೆ ಅವರು ಏನಂತ ಮಾತಾಡಿದ್ರೆ, ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ ಬಗ್ಗೆ, ನಮ್ಮ ಬೆಂಗಳೂರು ಬುಲ್ಸ್ ಈ ವರ್ಷ ಯಾವ ರೀತಿ ಆಡ್ತಾರೆ ಮತ್ತು ಯಾರ್ಯಾರನ್ನ ಸ್ಟಾರ್ಟಿಂಗ್ಸಲ್ಲಿ ಆಡಿಸೋ ಚಾನ್ಸ್ ಇರುತ್ತೆ, ಏನಂತ ಮಾತಾಡಿದ್ರೆ ನಮ್ಮ ಕೋಚ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಬೆಂಗಳೂರು ಬುಲ್ಸ್ ನಾವು ಕೂಡ ಅನ್ಕೊಳ್ತೀವಿ ಅಂತ ಹೇಳ್ಬೇಕು. ಪರ್ದೀಪ್ ನರ್ವಾಲ್ ಮತ್ತು ಅಜಿಂಕ್ಯ ಪವಾರ್ ಅವರು ಬರ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಅನ್ಕೊಳ್ತೀವಿ. ನಾವಂತ ಏನು ಅನ್ಕೊಂಡಿದ್ದಪ್ಪ ಅಂತಾರೆ, ಮಣಿಂದರ್ ಸಿಂಗು ಮತ್ತು ಪವನ್ ಶರತ್ ಮೇಲೆ ಬೆಂಗಳೂರು ಬುಲ್ಸ್ ಕಣ್ಣು ಇಡುತ್ತೆ ಅಂತ ಅನ್ಕೊಂಡಿದ್ದು. ಬೆಂಗಳೂರು ಬುಲ್ಸ್ ಅವರು ಕಣ್ಣು ಇಟ್ಟಿದ್ರು, ಕರ್ಕಳ ಕೂಡ ಆಕ್ಷನಲ್ಲಿ ಹೋದ್ರು. ಆದರೆ ಅವರು ತುಂಬ ಅಮೌಂಟ್ಗೆ ಹೋದ್ರು. ಆದರೆ ಬೆಂಗಳೂರು ಬುಲ್ಸ್ ಅವರು ಪ್ಲಾನ್ ಬಿನ ತೆಗ್ದು ಪರ್ದೀಪ್ ನರ್ವಾಲ್ ಮತ್ತು ಅಜಿಂಕ್ಯ ಪವಾರ್ ಅವರು ಇಬ್ಬರನ್ನು ಕೂಡ ಕರ್ಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟ್ ತುಂಬಾ ಬಲಿಷ್ಠ ಮಾಡಿದೆ ಅಂತ ಹೇಳಬೇಕು. ಏನಾದರೂ ಇದ್ರ ಬಗ್ಗೆ ಕನ್ಸ ಕಮೆಂಟ್ ಮಾಡಿ. ಮತ್ತು ಇವ್ರು ಬಿಡ್ತು ಅಂತ ಇನ್ನೂ ಕೂಡ ಬಲಿಷ್ಠವಾದ ಆಟಗಾರರು ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಡಿಫೆಂಡಿಂಗ್ ಸ್ವಲ್ಪ ಎಚ್ಚೆತ್ಕೋಬೇಕು ನಾವು ಬೆಂಗಳೂರು ಬುಲ್ಸ್ ಅಂತ ಹೇಳ್ತೀನಿ ಗುರು. ನಮ್ಮ ಕೋಚ್ ಅಂತ ಹೇಳ್ರಪ್ಪ ಅಂತಾರೆ, ನಮ್ಮ ಟೀಮು ತುಂಬಾ ಬಲಿಷ್ಠ ಇದೆ, ನಾವು ತುಂಬಾ ಚೆನ್ನಾಗಿ ಆಟ ಆಡ್ತೀವಿ. ಅಷ್ಟೇ ಸ್ಟಾರ್ಟಿಂಗ್ಸಲ್ಲಿ ಯಾವುದೇ ರೀತಿ ಡೌಟ್ ಇರೋದಿಲ್ಲ. ಎಲ್ಲ ಆಟಗಾರರು ಕೂಡ ಯಾರ್ಯಾರು ಇರ್ತಾರಪ್ಪ ಅಂತಂದರೆ ಕೂಡ ಇಬ್ಬರು ಮೂರು ಜನ ಆಡಿಸ್ರು ಕನ್ಫರ್ಮ್ ಮಾಡಿದ್ರು. ಸೌರಭ್ ನಂದಲು, ಅಜಿಂಕ್ಯ ಪವಾರ್ ಅವರು ಮತ್ತು ಪರ್ದೀಪ್ ನರ್ವಾಲ್ ಮತ್ತು ಸುಶೀಲು ಇವರು ಕನ್ಫರ್ಮ್ ಆಗಿ ಆಡ್ತಾರೆ. ನಾಲ್ಕು ಜನ, ಇನ್ನು ಮೂರು ಜನ, ನಾಲ್ಕೈದು ಜನ ಯಾರ್ಯಾರು ಆಡಿಸ್ಬೋದು ಕನ್ಫರ್ಮ್ ಆಗಿ ಅಂತ ಅದನ್ನ ಹೇಳಿಲ್ಲ ಅಂತ ಹೇಳಬೇಕು. ಇಷ್ಟು ಜನ ಅಷ್ಟು ಕನ್ಫರ್ಮ್ ಆಗಿ ಆಡ್ತಾರೆ ಅಂತ ಹೇಳಬೇಕು. ನಾಲ್ಕು ಜನ ಕನ್ಫರ್ಮ್ ಆಗಿ ಹೇಳ್ದಂಥ ಆಟಗಾರರು ಕನ್ಫರ್ಮ್ ಆಗಿ ಆಡ್ತಾರೆ, ಅದ ಕೋಚ್ ಅವರು ಹೇಳಿದಾರೆ ಅಂತ ಹೇಳಬೇಕು. ಮತ್ತು ಈ ವರ್ಷ ತುಂಬ ಚೆನ್ನಾಗಿ ಆಟ ಆಡಿಸ್ತೀವಿ ನಮ್ಮ ಪ್ಲೇಯರ್ಸ್ಗಳು ಕೂಡ, ಮತ್ತು ಪ್ರಾಕ್ಟೀಸ್ ಕೂಡ ಬೇಗ ಶುರು ಮಾಡ್ತೀವಿ, 2024 ಪ್ರಾಕ್ಟೀಸ್ನ ಬೇಗ ಶುರು ಮಾಡ್ತೀವಿ ಅಂತ ನಮ್ಮ ಕೋಚ್ ರಣಧೀರ್ ಶೆರಾವತ್ ಅವರು ಹೇಳಿದ್ದಾರೆ ಅಂತ ಹೇಳಬೇಕು. ರಣಧೀರ್ ಸಿಂಗ್ ಶೆರಾವತ್ ಅವರು ಹೇಳಿದ್ರ ಬಗ್ಗೆ ನಿಮಗೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ನಾನು ಇವೆಲ್ಲ ವೀಡಿಯೋ ಮೊದಲೇ ಮಾಡಬೇಕು ಆಕ್ಷನ್ ಮುಗಿದ ನಂತರ, ಆದರೆ ನನಗೆ ಸ್ವಲ್ಪ ಟೈಮ್ ಇರಲಿಲ್ಲ, ಕೆಲಸಕ್ಕೆ ಹೋದ ಕಾರಣದಾಗಿ ವೀಡಿಯೋ ಮಾಡ್ತಿಲ್ಲ. ಆದರೆ ಈಗ ಟೈಮ್ ಸಿಕ್ಕಿದೆ, ಮಾಡ್ತಾಯಿದ್ದೀನಿ. ಸಿಗೋಣ ಎಷ್ಟು ತಡ ಬಂದು. ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ ಸೀಸೋನ್.